Hi, welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಜೀವಗೆ ಬಾಲ ಹೇಳ್ತಾನೆ, ಮದುವೆ ಆಗ್ಬಿಡು ನೀನೇ ಅಂತ. ಆವಾಗ ಅಂತಾನೆ, ನಾನು ರಚನಾನ ಪರೀಕ್ಷೆ ಮಾಡೋಕ್ಕೆ ನಾನು ಕರ್ಕೊಂಬಂದಿದ್ದೀನಿ, ಆದರೆ ತಾಯಿ ನೀನೇ ನನಗೆ ಪರೀಕ್ಷೆ ಕೊಡ್ತಾ ಇದೆಯಲ್ಲ, ಏನಮ್ಮ ನಿನ್ನ ಲೀಲೆ, ಏನು ಮಾಡ್ಬೇಕು ನಾನು, ನನ್ನ ಮನಸ್ಸಲ್ಲಿ ಈಗೆಲ್ಲ ನಾನು ಆಲೋಚನೆ ಮಾಡಬಾರ್ದು ಮದುವೆ ಬಗ್ಗೆ ಅಂತ ಜೀವ ಯೋಚನೆ ಮಾಡ್ತಾ ಇರ್ತಾನೆ. ಇಲ್ಲಿ ರಚನಾ ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತಾಳೆ. ಕೃಷ್ಣ ಕೇಳ್ತಾಳೆ, ಅಮ್ಮ ಏನಮ್ಮ ಮೈಯೆಲ್ಲ ಕೆಂಪಗಾಗಿದೆ ಅಂತ. ಬಿಸಿಲಲ್ಲಿ ಸೇವೆ ಮಾಡಿದ್ನಲ್ಲಮ್ಮ ಅದಕ್ಕೆ ಹೀಗಿದೆ, ಏನೂ ಆಗಲ್ಲ ಬಿಡು ಪರವಾಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕೃಷ್ಣ ಓಡೋಗ್ತಾಳೆ. ಇರಮ್ಮ ಹಾಗೆಲ್ಲ ಹೋಗಬೇಡ, ಇಲ್ಲಿ ಹೊಸ ಜಾಗ ಅಂತ ರಚನಾ ಅವಳಿಂದನೇ ಹೋಗ್ತಾಳೆ. ಆವಾಗ ಇಲ್ಲಿ ಬಾ, ಇಲ್ಲಿ ನೀನು ಕುತ್ಕೊಂತ ಸೈಡಲ್ಲಿ ರಚನಾನ ಕೂರಿಸ್ಬಿಟ್ಟು ಹೊರಡ್ತಾಳೆ. ಬಾಲಮ್ಮಮ್ಮ ನಾನು ನಿನ್ನೆ ಹುಡುಕ್ತಾ ಇದ್ದೆ, ಎಲ್ಲೋಗಿದ್ದೆ ನೀನು, ನಿನ್ನ ಹತ್ರ ಫಸ್ಟ್ ಏಡ್ ಕಿಟ್ ಇದೆಯಲ್ಲ ಕೊಡು ಅಂತ ಬಾಲನಿಗೆ ಕೇಳ್ತಾಳೆ. ಅದಕ್ಕೆ ಏನಾಗಿದೆ, ಏನು ಮಾಡ್ಕೊಂಡೆ ನೀನು ಅಂತ ಬಾಲ ರಿಟರ್ನ್ ಅವಳಿಗೆ ಕೃಷ್ಣ ಕೇಳ್ತಾನೆ. ಅದಕ್ಕೆ ಅವಳಂತಾಳೆ, ನನಗೇನು ಆಗಿಲ್ಲ ಬಾಲಮ್ಮಮ್ಮ, ಅಮ್ಮನಿಗೆ ಆಗಿರೋದು, ಅದಕ್ಕೆ ಅಮ್ಮಗೆ ಫಸ್ಟ್ ಏಡಿಂದ ನಾನು ಹಚ್ತೀನಿ, ಔಷಧಿ ಹಚ್ತೀನಿ ಅಂದಾಗೆ ಅವನಿಗೆ ಖುಷಿ ಆಗುತ್ತೆ. ಸರಿ ತಗೋ ಹಚ್ಚು ಅಂತ ಅಂದ್ಬಿಟ್ಟು ಕೃಷ್ಣನ ಕೈಗೆ ಫಸ್ಟ್ ಏಡ್ ಕಿಟ್ ಕೊಡ್ತಾನೆ. ಆವಾಗ ಅವಳು ಕೃಷ್ಣ ರಚನೆಗೆ ಫಸ್ಟ್ ಏಡ್ ಮಾಡ್ತಾಳೆ. ಕೃಷ್ಣ ರಚನಾ ಕೈಗೆ ಎರಡೂ ಕೈಗೆ ಗಾಯ ಥರ ಆಗಿರುತ್ತೆ. ಉರುಳು ಸೇವೆ ಮಾಡಿ ಆ ಕೈಗಳಿಗೆ ಔಷಧಿಯನ್ನು ಹಚ್ತಾಳೆ. ಅದು ಹಚ್ತಿರೋದು ನೋಡಿ ರಚನಾ ಕಣ್ಣು ತುಂಬ್ಕೊತಾಳೆ. ಅವಳಿಗೆ ಹಾಗೆ ಅಪ್ಕೋತಾಳೆ. ದೇವಸ್ಥಾನದಲ್ಲಿ ಒಂದು ಸೀನ್ ನಡೀತಿರುತ್ತೆ. ಆ ಟೈಮಲ್ಲಿ ದೊಡ್ಡಣ್ಣ ಕಾಣಿಸ್ಕೊಳ್ತಾರೆ. ದೊಡ್ಡಣ್ಣ ತಂದೆ ಮಗನ ಪಾತ್ರ ನಿಭಾಯಿಸ್ತಿರ್ತಾರೆ. ಆ ಟೈಮಲ್ಲಿ ಜೀವ ತಂದೆ ಅಲ್ಲಿಗೂ ದೇವಸ್ಥಾನಕ್ಕೆ ಬಂದಿರ್ತಾರೆ ಗೌರಿಪುರಕ್ಕೆ. ಅವರಿಬ್ಬರ ಪಾತ್ರ ನೋಡ್ಬಿಟ್ಟು ಕಣ್ಣು ತುಂಬ್ಕೊತಾರೆ. ಮಗನೇ ನೀನು ಬಂದ್ಬಿಡು, ಅಮ್ಮನಿಗೆ ಏನಿದೆಯೋ ಆ ವಿಷಯ ಹೇಳ್ಬಿಡು, ನಿನ್ನ ಅಮ್ಮ ಕ್ಷಮಿಸ್ತಾರೆ ಅನ್ನೋ ಪಾತ್ರ ನಡೆಸ್ತಾ ಇರ್ತಾರೆ. ಅದನ್ನು ನೋಡಿದ ಜೀವ ತಂದೆ ತುಂಬ ಫೀಲ್ ಮಾಡ್ಕೊತಾರೆ. ಅವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಹೋಗೋ ಟೈಮಲ್ಲಿ ಮಗ ಹೇಳ್ತಾನೆ, ನಾನು ಬರೋದಿಲ್ಲಪ್ಪ, ಸ್ವಲ್ಪ ದಿನ ಹೊರಗಿದ್ಬಿಟ್ಟು ನಾನು ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯ್ತಪ್ಪ ಅಂತ ಲಾಸ್ಟಿಗೆ ಒಂದು ಅಪ್ಪಿಗೆ ಅಪ್ಕೋತಾರೆ. ಅಪ್ಪಿಗೆ ಅಪ್ಕೊಂಡು ಅವ್ರು ಹೋಗ್ಬಿಡ್ತಾರೆ. ಆ ಟೈಮಲ್ಲಿ ಜೀವ ತಂದೆ ಅವ್ರ ಡ್ರೈವರು ಬಂದುಬಿಟ್ಟು, ಬನ್ನಿ ಸರ್ ಹೋಗೋಣ ಅಂದಾಗ ಕಣ್ಣು ತುಂಬ್ಕೊಂಡಿದ್ದ ಅವರು ಕಣ್ಣು ಒರೆಸ್ಕೊಂಡು ಹೋಗ್ತಾರೆ. ಆಮೇಲೆ ಶೂಟಿಂಗ್ ಮುಗಿದ ತಕ್ಷಣ ಅವರು ಹೊರಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ರಚನಾ ಅವ್ರ ಹತ್ರ ಬರ್ತಾಳೆ. ಅಪ್ಪಾಜಿ ಅಪ್ಪಾಜಿ ಅನ್ಕೊತ ಅವ್ರು ಮಾತಾಡೋದಿಲ್ಲ ಏನಿಲ್ಲ. ಯಾಕಪ್ಪಾಜಿ ಏನಾಯಿತು ಅಂತ ಕೇಳ್ತಾಳೆ. ಅವರು ಒಂದು ಶೂಟಿಂಗ್ ನಡೆಸ್ತಾ ಇರ್ತಾರೆ. ಅಪ್ಪಾಜಿನ ಅಂತ ಕೃಷ್ಣಗೆ ಶಾಕ್ ಆಗುತ್ತೆ. ಅವನು ಬೇಕು ಅಂತ ನೀನು ಓದೆಲ್ಲ ಹೋಗು, ನಿನಗೆ ಯಾಕೆ ಬೇಕು ಈ ಅಪ್ಪಾಜಿ ಅಂತ ಹೇಳ್ತಾರೆ ದೊಡ್ಡಣ್ಣ. ಅದಕ್ಕೆ ಇಲ್ಲ ಅಪ್ಪಾಜಿ, ನೀವು ಒಂದು ಮಾತು ಹೇಳಿ, ಅವ್ನು ಬೇಡ ಅಂದರೆ ಬಿಟ್ಬಿಡ್ತೀನಿ, ಇಲ್ಲ ಅವನ್ನೇ ಮದುವೆ ಆಗಂದ್ರೆ ನಾನು ಆಗ್ತೀನಿ ಅಂತ ಜೋರಾಗಿ ನಗಾಡ್ತಾರೆ. ಆವಾಗ ಕೃಷ್ಣ ಶಾಕ್ ಆಗುತ್ತೆ. ಕೃಷ್ಣಗೆ ಪರಿಚಯ ಮಾಡಿಕೊಡ್ತಾರೆ, ಇವ್ರನ್ನ ನಾವು ಶೂಟಿಂಗಲ್ಲಿ ಅಪ್ಪಾಜಿ ಅಂತ ಕರಿತೀವಿ ಅಂತ ಅಂದ್ಬಿಟ್ಟು.
ತೇಜ ಗನ್ ತೊಗೊಂಬಂದ್ಬಿಟ್ಟು ವಜ್ರೇಶ್ವರಿ ಕೈಗೆ ಕೊಡ್ತಾನೆ. ವಜ್ರೇಶ್ವರಿ, ಇದು ಚೆನ್ನಾಗಿದೆಯಾ ಗನ್ನು, ಶೂಟ್ ಮಾಡಿ ನೋಡ್ಲಾ ಅಂತ ವಜ್ರೇಶ್ವರಿ ತೇಜಗೆ ಹಾಗೆ ನಿಹಾರಿಕಾಗೆ ಎದುರಿಸ್ತಾಳೆ. ಅದೇ ಟೈಮಲ್ಲಿ ಇಲ್ಲಿ ಕೃಷ್ಣ ಹಾಗೆ ದೊಡ್ಡಣ್ಣ ಹಾಗೆ ರಚನಾ ಬರ್ತಾರೆ. ಬಂದು ಕುತ್ಕೊತಾರೆ, ಹೇಳ್ತಾರೆ, ಅವ್ರದ್ದು ಪರಿಚಯ ಮಾಡ್ಕೊತಾರೆ. ಪರಿಚಯ ಮಾಡ್ಕೊಂಡ ತಕ್ಷಣ ಕೃಷ್ಣ ಕೇಳ್ತಾಳೆ ದೊಡ್ಡಣ್ಣನಿಗೆ ಕೃಷ್ಣಗೂ ಹಾಗೂ ರಚನಾಗೆ ಪರಿಚಯ ಮಾಡಿಕೊಡ್ತಾಳೆ. ಇವಳು ನನ್ನ ಮಗಳು ಅಂತ ಅಂದ್ಬಿಟ್ಟು, ಹೌದಾ ನಿನ್ನ ಮಗಳ ಅಂತ ದೊಡ್ಡಣ್ಣ ಕೇಳ್ತಾರೆ. ಅದೇ ಟೈಮ್ಗೆ ತೇಜನ್ಗೆ ಅವ್ರ ಹೆಂಡ್ತಿ ಕಾಲ್ ಮಾಡ್ತಾರೆ, ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು. ಏನು ಮಾಡೋದು ಗೊತ್ತಿಲ್ಲ, ಗೌರಿಪುರಕ್ಕೆ ಹೋಗ್ತಾ ಇದ್ದೀವಿ, ಏನು ಟೆನ್ಷನ್ ಆಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಏನಾಗಿದೆ ಹೇಳ್ರಿ ಅಂತಾಳೆ. ಅದಕ್ಕೆ ಅವನೇನು ಮುಂದಕ್ಕೆ ಹೇಳೋದಿಲ್ಲ, ಏನಿಲ್ಲ. ಇತ್ಲಾಗೆ ನೋಡಿದರೆ ಕೃಷ್ಣ ದೊಡ್ಡಣ್ಣನಿಗೆ ಇರೋ ವಿಷಯ ಹೇಳ್ತಾಳೆ, ನಮ್ಮ ಅಪ್ಪನಿಗೆ ಮದುವೆ ಆಗಿಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನೀವು ಇಷ್ಟೊಂದು ಮದುವೆ ಮಾಡಿದ್ದೀರಲ್ಲ, ನಮ್ಮ ಅಪ್ಪ ಅಮ್ಮಗೆ ಮದುವೆ ಮಾಡಿಸು, ಬಿಗ್ ಮ್ಯಾನ್ ನನಗೆ ಅಮ್ಮ ಬೇಕು, ಈ ಥರ ಎಲ್ಲ ಆಗಿದೆ ಕೋರ್ಟಲ್ಲಿ, ಅವ್ರು ತಾಳಿ ಕಟ್ಕೊಂಬಂದು ಈ ಥರ ಎಲ್ಲ ಮಾಡಿದ್ದಾರೆ, ನಾನೇ ಅವ್ರ ಹೆಂಡ್ತಿ ಅಂತ ಅಂದ್ಬಿಟ್ಟು. ಇದು ಏನಾರ ವಜ್ರೇಶ್ವರಿ ಆಂಟಿಗೆ ಗೊತ್ತಾದರೆ ಅಪ್ಪ ಅಮ್ಮನ ದೂರ ಮಾಡಿಬಿಡ್ತಾರೆ, ನಿಮಗೆ ಕೈ ಮುಗಿದು ಕೇಳ್ತೀನಿ ಪ್ಲೀಸ್, ನನಗೆ ಅಪ್ಪ ಅಮ್ಮನ ಒಂದು ಮಾಡಿಕೊಡಿ, ಅವರಿಬ್ಬರು ಮದುವೆ ಮಾಡಿ ಅಂತ ಹೇಳ್ತಾರೆ. ಅದೇ ಟೈಮಿಗೆ ರಚನಾ ಬರ್ತಾಳೆ, ಏನು ಇಬ್ಬರು ಫ್ರೆಂಡ್ಸ್ ಏನು ಮಾತಾಡ್ಕೊತೀರ ಅಂತ. ಇಲ್ಲಿ ವಜ್ರೇಶ್ವರಿ ಯಾರು ಫೋನ್ ಮಾಡಿದ್ದು ಅಂತ ತೇಜನಿಗೆ ಕೇಳ್ತಾರೆ. ತೇಜ ಹೇಳ್ತಾನೆ, ಗೌರಿಪುರದಲ್ಲಿ ರಚನಾ ಇಲ್ವಂತೆ ಅಂತ ಹೇಳ್ತಾನೆ. ಇನ್ನೂ ಸ್ವಲ್ಪ ತಡ ಮಾಡಿ ಹೋಗೋಣ ಅಂತ. ಇಲ್ಲ, ಅವಳು ಸಿಗಲಿ, ಅದು ಎಲ್ಲೇ ಆಗಿರಲಿ, ಅವಳು ಶೂಟ್ ಮಾಡದೆ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್.